ಕಾರಣ ಏನು ಅನ್ನುವಂತ ಪ್ರಶ್ನೆ ಇದೆ. ಶಸ್ತ್ರಾಸ್ತ್ರ ಸಂಗ್ರಹ ಬರೀ ನೆಪ, ಅಸಲಿ ಕಾರಣ ಬೇರೆ ಇದೆಯಾ ಅನ್ನುವಂತಹ ಪ್ರಶ್ನೆ. ರಾಜಕೀಯ ನಾಯಕರನ್ನ ನಿಂದಿಸಿದ್ದೇ ಗಡಿಪಾರಿಗೆ ಕಾರಣ ಆಯ್ತಾ? republic Kannada ದಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ. ಶಸ್ತ್ರಾಸ್ತ್ರ ಸಂಗ್ರಹ ಬರೀ ನೆಪ ಅಷ್ಟೇ, ಅಸಲಿ ಕಾರಣ ಬೇರೆ ಇದೆಯಾ? ಹಾಗಿದ್ರೆ ರಾಜಕೀಯ ನಾಯಕರನ್ನ ನಿಂದಿಸಿದ್ದೇ ಗಡಿಪಾರಿಗೆ ಕಾರಣ ಆಯ್ತಾ? ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ republic Kannada ದಲ್ಲಿ. ರಾಜಕೀಯ ನಾಯಕರನ್ನ ಬಾಯಿಗೆ ಬಂದ ಹಾಗೆ ಬೈದಿದ್ದು ಈ ಗಡಿಪಾರಿಗೆ ಕಾರಣ ಆಯ್ತಾ? ಸೌಜನ್ಯ ಹೋರಾಟದಲ್ಲಿ ಧರ್ಮಸ್ಥಳದ ಬಗ್ಗೆ ನಿಂದನೆ, ತಿಮರೋಡಿ ಪದ ಬಳಕೆ ವಿರುದ್ಧ ಕ್ರಮಕ್ಕೆ ಸೂಚಿಸಿತ್ತು ಸರ್ಕಾರ. ತಿಮರೋಡಿ ಕೇಸ್ ಹಿಸ್ಟರಿ ಮೇಲೆ ಕಠಿಣ ಕ್ರಮಕ್ಕೆ ಸೂಚನೆ. ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿಗೆ ಡಾಕ್ಟರ್ ಜಿ ಪರಮೇಶ್ವರ್ ಸೂಚನೆ ನೀಡಿದ್ರು. ಗಡಿಪಾರು ಆದೇಶದಲ್ಲಿ ಕ್ರಿಮಿನಲ್ ಚಟುವಟಿಕೆಗಳು ಉಲ್ಲೇಖ ಆಗಿದೆ. ಸೌಜನ್ಯ ಕೇಸ್ ಹೆಸರಲ್ಲಿ ಶಾಂತಿ ಕದಡಿದ ಬಗ್ಗೆ ಉಲ್ಲೇಖ ಆಗಿದೆ. ಸೌಜನ್ಯ ಹೋರಾಟದಲ್ಲಿ ಧರ್ಮಸ್ಥಳದ ಬಗ್ಗೆ ನಿಂದನೆ ಮಾಡಿರೋ ವಿಚಾರ, ಹೀಗೆ ಇತ್ಯಾದಿ ವಿಚಾರಗಳ ಪ್ರಸ್ತಾಪ ಆಗಿದೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಧ್ರುವ. ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಧ್ರುವ ದಿನೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ನೋಡಿ, ಈಗ ನಾವು ಗಮನಿಸ್ತಾ ಇದ್ವಿ ಸೌಜನ್ಯ ಹೋರಾಟದ ಸಂದರ್ಭದಲ್ಲಿ ಅಥವಾ ಸೌಜನ್ಯ ಹೋರಾಟದ ವಿಚಾರವಾಗಿ Mahesh Shetty Timarodi ಮಾತಾಡುವಾಗ ಮುಖ್ಯಮಂತ್ರಿಗಳಿಗೆ ಮಾತಾಡಿದ್ದು, ಉಪಮುಖ್ಯಮಂತ್ರಿಗಳಿಗೆ ಮಾತಾಡಿದ್ದು, ಗೃಹ ಸಚಿವರಿಗೆ ಮಾತಾಡಿದ್ದು, ಒಟ್ಟಾರೆ ಸರ್ಕಾರಕ್ಕೆ ಮಾತಾಡಿದ್ದು, ಸಮಯಕ್ಕಾಗಿ ಕಾಯ್ತಾ ಇದ್ರ ಹಣಿಬೇಕು ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಅಂತ ಹೇಳಿ. ಈ ವಿಚಾರ ಗಡಿಪಾರು ಅನ್ನುವಂಥದ್ದು ಕೇವಲ ನೆಪ ಮಾತ್ರ, ಇದಕ್ಕೆ ಬೇರೆ ರೀತಿಯ ಕಾರಣಗಳಿದೆ ಅನ್ನುವಂಥ ಚರ್ಚೆಗಳು ಆಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ರಾಜಕಾರಣಿಗಳನ್ನು ಬೈದಿದ್ದೇ ಮುಖ್ಯ ಕಾರಣ ಅಂತ ಹೇಳಿ ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್ ಪಾಟೀಲ್, ಹೀಗೂ ಕೂಡ ಒಂದು ಚರ್ಚೆ ಆಗ್ತಾ ಇರುವಂತದ್ದು. ಅಂದ್ರೆ Mahesh Shetty Timarodi ಅವರನ್ನ ರಾಯಚೂರಿನ ಮಾನ್ವಿ ತಾಲೂಕಿಗೆ ಗಡಿಪಾರು ಮಾಡಿ ಆದೇಶವನ್ನು ಕೂಡ ಎಸಿ ಅವರು ಹೊರಡಿಸಿದ್ದಾರೆ. ಯಾಕೆ ಅನ್ನುವಂಥದ್ದು ನೋಡುವುದಾದ್ರೆ ಒಟ್ಟು 32 ಪ್ರಕರಣಗಳು ಅವರ ಮೇಲಿರುವಂತದ್ದು. ಅದರಲ್ಲೂ ಕೂಡ ಕ್ರಿಮಿನಲ್ ಪ್ರಕರಣ ಇದೆ, ಅದರ ಜೊತೆಗೆ ಒಂದಷ್ಟು ಬೇರೆ ಬೇರೆ ರೀತಿಯಾದಂತಹ ಅವಹೇಳನ ಪ್ರಕರಣಗಳು ಕೂಡ ಇದೆ. ಇದರ ಜೊತೆಗೆ ಪ್ರಮುಖವಾದದ್ದು ಏನಂದ್ರೆ ಅವರಿಗೆ ಮುಳುವಾಗಿದ್ದೇ ಪ್ರಮುಖ ಅನ್ನುವಂಥದ್ದು ಏನಂದ್ರೆ ಅದು ರಾಜಕೀಯ ನಾಯಕರ ನಿಂದನೆ. ಅಂದ್ರೆ ಪ್ರತಿಯೊಂದು ವೇದಿಕೆಯಲ್ಲೂ ಕೂಡ ರಾಜಕೀಯ ನಾಯಕರನ್ನ ನಿಂದನೆ ಮಾಡ್ತಾನೆ ಹೋಗ್ತಾ ಇದ್ರು. ಅದರ ಜೊತೆಗೆ ಒಂದಷ್ಟು ಸಂದರ್ಶನ ಅಂದ್ರೆ ಅವರ ಯೂಟ್ಯೂಬ್ ಸಂದರ್ಶನಗಳನ್ನ ನೀಡ್ತಾ ಇದ್ರು. ಈ ಒಂದು ಸಂದರ್ಭದಲ್ಲೂ ಕೂಡ ಅವರು ರಾಜಕೀಯ ನಾಯಕರನ್ನು ನಿಂದನೆ ಮಾಡ್ತಾ ಇದ್ರು, ಕೇವಲ ಪದಗಳಿಂದ ಆಡಿ ಅವರನ್ನ ನಿಂದಿಸ್ತಾ ಇದ್ರು. ಇದೆಲ್ಲವೂ ಕೂಡ ಅವರ ಈಗ ಗಡಿಪಾರಿಗೆ ಕಾರಣ ಆಯ್ತಾ ಅನ್ನುವಂತ ಅನುಮಾನ ಕೂಡ ಮೂಡ್ತಾ ಇದೆ. ಯಾಕಂದ್ರೆ ಯಾವಾಗ ಈ ಸೌಜನ್ಯ ಪ್ರಕರಣ ಆರಂಭ ಆಯಿತು ಅಂದಿನಿಂದ ಅವರು ರಾಜಕೀಯ ನಾಯಕರಾಗಿರ್ಬೋದು, ಜೊತೆಗೆ ಧಾರ್ಮಿಕ ಮುಖಂಡರಾಗಿರ್ಬೋದು, ಅವರನ್ನ ಪದೇ ಪದೇ ನಿಂದಿಸ್ತಾನೆ ಹೋಗ್ತಾ ಇದ್ರು. ಅದರ ಜೊತೆಗೆ ಇದೇ ವಿಚಾರವಾಗಿ ಯೂಟ್ಯೂಬ್ ಚಾನೆಲ್ಗಳಿಗೆ ನೀಡ್ತಾ ಇದ್ದಂತಹ ಸಂದರ್ಶನ ಏನಿತ್ತು ಅದರಲ್ಲೂ ಕೂಡ ರಾಜಕೀಯ ನಾಯಕರನ್ನ ಹೆಸರು ಹೇಳಿ ಅವರನ್ನು ಕೂಡ ನಿಂದಿಸ್ತಾ ಇದ್ರು, ಕೆಟ್ಟ ಪದಗಳಿಂದ ಅವರಿಗೆ ಬೈತಾ ಇದ್ರು. ಇದು ಅವರ ಒಂದು ಗಡಿಪಾರಿಗೆ ಒಂದು ಕಾರಣ ಆಯ್ತಾ ಅನ್ನುವಂತ ಚರ್ಚೆ ಕೂಡ ವ್ಯಕ್ತ ಆಗ್ತಾ ಇರುವಂತದ್ದು. ಸದ್ಯ ಅವರು ತಿಮರೋಡಿ ನಿವಾಸದಲ್ಲೂ ಕೂಡ ಇಲ್ಲ, ಜಿಲ್ಲೆಯಲ್ಲೂ ಕೂಡ ಇಲ್ಲ, ಒಂದು ಅಜ್ಞಾತ ಸ್ಥಳದಲ್ಲಿ ಇದ್ದಾರೆ ಅನ್ನುವಂತಹ ಮಾಹಿತಿ ಯಾರ ಸಂಪರ್ಕಕ್ಕೂ ಕೂಡ ಸಿಗ್ತಾ ಇಲ್ಲ. ಆ ಮುಂದಿನ ಹಂತಗಳಲ್ಲಿ ಪೊಲೀಸರು ಈ ಒಂದು ನೋಟಿಸ್ ಅನ್ನು ಅವರಿಗೆ ನೀಡ್ತಾರೆ, ಅಂದ್ರೆ ಜಿಲ್ಲೆಗೆ ಬಂದಂತಹ ಸಂದರ್ಭದಲ್ಲಿ ನೀಡ್ತಾರೆ. ಒಂದು ವೇಳೆ ಅವರ ಆದೇಶ ಪಾಲನೆ ಮಾಡದೇ ಇದ್ದಲ್ಲಿ ಅವರನ್ನ ಬಂಧಿಸಿ ಮುಂದಿನ ಕ್ರಮ ಕೈಗೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ಒಟ್ಟಿನಲ್ಲಿ Mahesh Shetty Timarodi ಅವರಿಗೆ ಇದು ಒಂದು ರೀತಿಯಲ್ಲಿ ಮತ್ತೊಂದು ಆಘಾತ ಅಂತ ಹೇಳ್ಬೋದು. ಅಂದ್ರೆ ಆ ಚಿನ್ನಯ್ಯನಿಗೆ ಆಶ್ರಯ ನೀಡಿದ ಕಾರಣಕ್ಕಾಗಿ ಚಿನ್ನಯ್ಯ ತಪ್ಪೊಪ್ಪಿಗೆ ಹೇಳಿಕೆಯ ಸಂದರ್ಭದಲ್ಲಿ Mahesh Shetty Timarodi ಅವರ ಹೆಸರನ್ನು ಕೂಡ ಹೇಳಿದ್ದಂತ ಸಾಧ್ಯತೆ ಕೂಡ ಇದೆ. ಅದು ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ಅಕ್ರಮ ಶಸ್ತ್ರಾಸ್ತ್ರಗಳನ್ನು ಕೂಡಿಟ್ಟ ಪ್ರಕರಣದಲ್ಲಿ 2 ಬಾರಿ ಬೆಳ್ತಂಗಡಿ ಪೊಲೀಸರು ನೋಟಿಸ್ ಅನ್ನ ಕೂಡ ನೀಡಿದ್ದಾರೆ. ಇದರ ವಿರುದ್ಧವಾಗಿ ಅವರು ನಿರೀಕ್ಷಣಾ ಜಾಮೀನಿಗೂ ಕೂಡ ಅರ್ಜಿ ಸಲ್ಲಿಸಿದ್ದಾರೆ. ಆದ್ರೆ ಇವತ್ತು ಅರ್ಜಿಯ ವಿಚಾರಣೆ ಇದೆ. ಅದು ಎರಡು ಕಡೆ ಆಘಾತ ಆದ್ರೆ ಇದು ಮತ್ತೊಂದು ರೀತಿಯ ಆಘಾತ ಅಂತ ಹೇಳ್ಬೋದು. ಗಡಿಪಾರಿನ ಆದೇಶ ಈಗ ಇದರ ವಿರುದ್ಧ ಕೂಡ ಒಂದಷ್ಟು ಆಕ್ರೋಶಗಳು ಕೇಳಿ ಬರ್ತಾ ಇದೆ. ಉಜಿರೆಯಲ್ಲಿ ಇವತ್ತು ಸಂಜೆ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯಿಂದ ಮಹೇಶ್ ಶೆಟ್ಟಿ ಬೆಂಬಲಿಗರು ಸಭೆ ನಡೆಸ್ತಾ ಇದ್ದಾರೆ. 6 ಗಂಟೆ ಸಂದರ್ಭದಲ್ಲಿ ಅಲ್ಲಿ ಸೇರ್ಬೇಕು ಅನ್ನುವಂತ ಒಂದು ಪೋಸ್ಟ್ ಕೂಡ ಸದ್ಯ ವೈರಲ್ ಆಗ್ತಾ ಇರುವಂತದ್ದು. ಒಟ್ಟಿನಲ್ಲಿ Mahesh Shetty Timarodi ಅವರಿಗೆ ಗಡಿಪಾರಿಗೆ ಪ್ರಮುಖವಾಗಿ ರಾಜಕೀಯ ನಾಯಕರನ್ನ ನಿಂದಿಸಿದ್ದೇ ಕಾರಣ ಆಯ್ತಾ ಅನ್ನುವಂತ ರೀತಿಯಲ್ಲೂ ಕೂಡ ಸದ್ಯ ಚರ್ಚೆ ಆಗ್ತಾ ಇರುವಂತದ್ದು. ಶ್ರೀಪಾದ್.
ಓಕೆ, ಈಗ ದಿನೇಶ್, Mahesh Shetty Timarodi ಈ ಗಡಿಪಾರು ಆದೇಶದ ಪ್ರಕಾರವಾಗಿ ಮಾನ್ವಿ ಪೊಲೀಸ್ ಸ್ಟೇಷನ್ ಸರಹದ್ದಿನ ವ್ಯಾಪ್ತಿಯಲ್ಲಿ ಇರಲೇಬೇಕು. ಈಗ ಎಲ್ಲಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಹಾಗಿದ್ರೆ ಈ ಆದೇಶಕ್ಕೆ ಏನ್ ಕಿಮ್ಮತ್ತೆ ಇಲ್ವಾ? ಆ ಕಡೆ ಮಾನ್ವಿಯಲ್ಲೂ ತಿಮರೋಡಿ ಇಲ್ಲ, ಈ ಕಡೆ ಅವ್ರ ಮನೆಯಲ್ಲೂ ಕಾಣಿಸ್ತಾ ಇಲ್ಲ, ಅವ್ರ ಊರಲ್ಲೂ ಕಾಣಿಸ್ತಾ ಇಲ್ಲ ಅಂತಂದ್ರೆ ಎಲ್ಲಿ ಹೋದ್ರಾಗಿದ್ರೆ ಅವರು? ಗಡಿಪಾರು ಆದೇಶವನ್ನ ಪಾಲನೆ ಮಾಡ್ತಾ ಇಲ್ವಲ್ಲ, ಹಾಗಿದ್ರೆ ಇದಕ್ಕೆ ಏನ್ ಕ್ರಮ ತಗೊಳ್ತಾರೆ ಪೊಲೀಸರು? ಈ ಬಗ್ಗೆ ಎಷ್ಟು ಕಾರ್ಯಪ್ರವೃತ್ತರಾಗಿದ್ದಾರೆ?
ಹೌದು ಶ್ರೀಪಾದ್ ಪಾಟೀಲ್, ಯಾವಾಗ ಮೊನ್ನೆ ಅವರ ವಿರುದ್ಧ ಪ್ರಕರಣ ದಾಖಲಾಯಿತು ಅಂದ್ರೆ ಅಕ್ರಮ ಶಸ್ತ್ರಾಸ್ತ್ರಗಳನ್ನ ಕೂಡಿಟ್ಟ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ಬೆಳ್ತಂಗಡಿ ಠಾಣೆಯಲ್ಲಿ ಆರ್ಮ್ಸ್ ಆಕ್ಟ್ ಅಡಿ ಪ್ರಕರಣ ದಾಖಲಾಯಿತು. ಅಂದಿನಿಂದ Mahesh Shetty Timarodi ಅವರು ಅವರ ತಿಮರೋಡಿ ನಿವಾಸದಲ್ಲೂ ಇಲ್ಲ, ಜೊತೆಗೆ ಜಿಲ್ಲೆಯಲ್ಲೂ ಕೂಡ ಇಲ್ಲ, ಅಲ್ಲದೆ ಅವರು ಯಾರ ಸಂಪರ್ಕಕ್ಕೂ ಕೂಡ ಸಿಗ್ತಾ ಇಲ್ಲ.
ಈ ನಿಟ್ಟಿನಲ್ಲಿ ಅಂದ್ರೆ ಆವಾಗ್ಲಿಂದಲೇ ಅವರು ಇಲ್ಲಿಂದ ತಲೆಮರೆಸಿಕೊಂಡಿರುವಂತದ್ದು. ನಿನ್ನೆ ಗಡಿಪಾರಿನ ಆದೇಶ ಕೂಡ ಆಗಿರುವಂತದ್ದು. ಆ ಬಳಿಕ ಕೂಡ ಎಲ್ಲೂ ಕೂಡ ಅವರು ಕಾಣಿಸಿಕೊಳ್ತಾ ಇಲ್ಲ. ಸದ್ಯ ಗಡಿಪಾರಿನ ಆದೇಶ ಏನಿದೆ ಅದನ್ನ ಎಸಿ ಸ್ಟೆಲ್ಲಾ ವರ್ಗೀಸ್ ಅವರು ಸಂಬಂಧಿಸಿದಂತಹ ಪೊಲೀಸ್ ಅಧಿಕಾರಿಗಳಿಗೆ ಕಳುಹಿಸಿದ್ದಾರೆ. ಮುಂದಿನ ಹಂತಗಳಲ್ಲಿ ಸ್ಥಳೀಯ ಅಂದ್ರೆ ಬೆಳ್ತಂಗಡಿ ಪೊಲೀಸ್ ಠಾಣೆಯ ಪೊಲೀಸರೇನಿದ್ದಾರೆ ಅವರು ಈ ನೋಟಿಸ್ ಅನ್ನ ಕೂಡ Mahesh Shetty Timarodi ಅವರಿಗೆ ನೀಡಬೇಕಾಗುತ್ತೆ. ಆದ್ರೆ Mahesh Shetty Timarodi ಅವರು ಸದ್ಯ ಜಿಲ್ಲೆಯಲ್ಲಿಲ್ಲ, ಅವರ ಮನೆಯಲ್ಲೂ ಕೂಡ ಇಲ್ಲ. ನೋಟಿಸ್ ಅವರಿಗೆ ತಲುಪಿಸಿದ ಬಳಿಕವಾಗಿ ಅವರು ಇಲ್ಲಿಂದ ಗಡಿಪಾರ ಆಗ್ಬೇಕಾಗುತ್ತೆ. ಸದ್ಯ ಅವರು ಜಿಲ್ಲೆಯಲ್ಲಿ ಇರದ ಕಾರಣವಾಗಿ ಪೊಲೀಸರು ಮುಂದೆ ಯಾವ ರೀತಿಯಾದಂತಹ ಕ್ರಮ ಕೈಗೊಳ್ಳಬಹುದು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಒಂದಷ್ಟು ಸಿದ್ಧತೆಗಳನ್ನ ಮಾಡ್ತಾ ಇದ್ದಾರೆ. ಒಂದು ವೇಳೆ ಅವರು ಆದೇಶ ಪಾಲನೆ ಮಾಡದೇ ಇದ್ದಲ್ಲಿ ಅವರನ್ನ ಬಂಧಿಸಿ ರಾಯಚೂರಿನ ಮಾನ್ವಿ ತಾಲೂಕಿಗೆ ಗಡಿಪಾರು ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಇದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನು ಕೂಡ ಪೊಲೀಸರು ಮಾಡಿಕೊಂಡಿರುವಂತದ್ದು. Shripad Patil.
Okay, thank you ಮಾಹಿತಿ ದಿನೇಶ್. Mahesh Shetty Timarodi ಗಡಿಪಾರಿಗೆ ಅಸಲಿ ಕಾರಣ ಏನು ಅನ್ನುವಂತ ಪ್ರಶ್ನೆ ಇದೆ. ಶಸ್ತ್ರಾಸ್ತ್ರ ಸಂಗ್ರಹ ಬರೀ ನೆಪ, ಅಸಲಿ ಕಾರಣ ಬೇರೆ ಇದೆಯಾ ಅನ್ನುವಂತಹ ಪ್ರಶ್ನೆ. ರಾಜಕೀಯ ನಾಯಕರನ್ನ ನಿಂದಿಸಿದ್ದೇ ಗಡಿಪಾರಿಗೆ ಕಾರಣ ಆಯ್ತಾ? republic kannada ದಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ. ಶಸ್ತ್ರಾಸ್ತ್ರ ಸಂಗ್ರಹ ಬರೀ ನೆಪ ಅಷ್ಟೇ, ಅಸಲಿ ಕಾರಣ ಬೇರೆ ಇದೆಯಾ? ಹಾಗಿದ್ರೆ ರಾಜಕೀಯ ನಾಯಕರನ್ನ ನಿಂದಿಸಿದ್ದೇ ಗಡಿಪಾರಿಗೆ ಕಾರಣ ಆಯ್ತಾ? ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ republic kannada ದಲ್ಲಿ. ರಾಜಕೀಯ ನಾಯಕರನ್ನ ಬಾಯಿಗೆ ಬಂದ ಹಾಗೆ ಬೈದಿದ್ದು ಈ ಗಡಿಪಾರಿಗೆ ಕಾರಣ ಆಯ್ತಾ? ಸೌಜನ್ಯ ಹೋರಾಟದಲ್ಲಿ ಧರ್ಮಸ್ಥಳದ ಬಗ್ಗೆ ನಿಂದನೆ, ತಿಮರೋಡಿ ಪದ ಬಳಕೆ ವಿರುದ್ಧ ಕ್ರಮಕ್ಕೆ ಸೂಚಿಸಿತ್ತು ಸರ್ಕಾರ. ತಿಮರೋಡಿ ಕೇಸ್ ಹಿಸ್ಟರಿ ಮೇಲೆ ಕಠಿಣ ಕ್ರಮಕ್ಕೆ ಸೂಚನೆ. ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿಗೆ ಡಾಕ್ಟರ್ ಜಿ ಪರಮೇಶ್ವರ್ ಸೂಚನೆ ನೀಡಿದ್ರು. ಗಡಿಪಾರು ಆದೇಶದಲ್ಲಿ ಕ್ರಿಮಿನಲ್ ಚಟುವಟಿಕೆಗಳು ಉಲ್ಲೇಖ ಆಗಿದೆ. ಸೌಜನ್ಯ ಕೇಸ್ ಹೆಸರಲ್ಲಿ ಶಾಂತಿ ಕದಡಿದ ಬಗ್ಗೆ ಉಲ್ಲೇಖ ಆಗಿದೆ. ಸೌಜನ್ಯ ಹೋರಾಟದಲ್ಲಿ ಧರ್ಮಸ್ಥಳದ ಬಗ್ಗೆ ನಿಂದನೆ ಮಾಡಿರುವ ವಿಚಾರ, ಹೀಗೆ ಇತ್ಯಾದಿ ವಿಚಾರಗಳ ಪ್ರಸ್ತಾಪ ಆಗಿದೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಧ್ರುವ. ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಧ್ರುವ, ದಿನೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ನೋಡಿ, ಈಗ ನಾವು ಗಮನಿಸ್ತಾ ಇದ್ವಿ ಸೌಜನ್ಯ ಹೋರಾಟದ ಸಂದರ್ಭದಲ್ಲಿ ಅಥವಾ ಸೌಜನ್ಯ ಹೋರಾಟದ ವಿಚಾರವಾಗಿ Mahesh Shetty Timarodi ಮಾತಾಡುವಾಗ ಮುಖ್ಯಮಂತ್ರಿಗಳಿಗೆ ಮಾತಾಡಿದ್ದು, ಉಪಮುಖ್ಯಮಂತ್ರಿಗಳಿಗೆ ಮಾತಾಡಿದ್ದು.